ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ನಮಸ್ತೆ, ಹೇಳಿ ಸರ್.
ಸರ್ ನಮಸ್ಕಾರ, ಇದು maruti suzuki Swift ಹಾಕಿದ್ರಲ್ಲ?
ಹಾಂ ಸರ್, ಇದೆ.
ಮಾಡಲ್ ಏನೈತ್ರಿ ಸರ್ ಇದು?
ಸರ್, 19 ಮಾಡಲು.
2019 ಐತ್ರಾ?
ಹೌದು ಸರ್.
ಓಕೆ ಸರ್, ಓನರ್ ಎಷ್ಟಾಗಿದ್ರಿ?
ಸಿಂಗಲ್ ಓನರ್ ಸರ್ ಅದು.
ಓಕೆ, ತೊಗೊಳೋರು ಸೆಕೆಂಡು.
ಹೌದು ಸರ್.
ರನ್ನಿಂಗೆಲ್ಲ ಎಷ್ಟಾಗಿತ್ತು ಸರ್?
ಸರ್, 1.45 ಜೆನ್ಯೂನು.
ಜೆನ್ಯೂನ್ ರನ್ನಿಂಗ್ ಐತ್ರಿ 1,45,000.
ಹೌದು sir.
Okay, tyre condition?
Front ಎರಡು ಹೊಸ ಟೈರ್ ಇದೆ, ಬ್ಯಾಕ್ ಒಂದು 50% ಇದೆ.
ಸ್ಟೆಪ್ನಿ ಇದೆಯಾ ಅದ್ರ ಜೊತೆ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್, ಒರಿಜಿನಾಲಿಟಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC insurance?
ಹೌದು ಸರ್, ರನ್ನಿಂಗ್ ಇದೆ.
ಎಲ್ಲಿ ಮಟ್ಟ ಇದೆ ಸರ್ ಇನ್ಶೂರೆನ್ಸು?
ಸರ್, ಇನ್ಶೂರೆನ್ಸ್ ಇನ್ನೂ 10 ತಿಂಗಳಿದೆ.
ಹಾಂ.
2 ವರ್ಷ FC ಇದೆ.
ಓಕೆ ಸರ್, ಇಂಟೀರಿಯರ್ ಏನು ಬರ್ತದೆ ಸರ್ ತಮ್ಮದು ಗಾಡಿಗೆ?
ಸರ್, ಇದೇನಿಲ್ಲ ಸರ್, ನಾರ್ಮಲ್ ಬೇಸಿಕ್ಕು. ಬ್ಯಾಕ್ ಎರಡು ಪವರ್ ವಿಂಡೋ ಬರೋಲ್ಲ, ಎರಡು ಪವರ್ ವಿಂಡೋ ಹಾಕ್ಸಿದ್ವಿ.
ಹಾಂ.
ಚೆನ್ನಾಗಿದೆ ಗಾಡಿ ಒರಿಜಿನಾಲಿಟಿ.
ಓಕೆ, ಇವಾಗ ಪವರ್ ವಿಂಡೋ ಹಾಕ್ಸಿದ್ರಾ ನೀವು ಎರಡು?
ಹೌದು sir.
Okay, AC system ಇವಾಗೆಲ್ಲ ವರ್ಕಲ್ಲಿ ಇದೆಯಾ?
ಹೌದು ಸರ್, ಎಲ್ಲ ವರ್ಕ್.
ಸೀಟ್ ಕವರ್ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹೌದು ಸರ್, ಎಲ್ಲ ಇದೆ.
ಓಕೆ ಸರ್, ಏನು ಕೊಡ್ತೀವಿ ಸರ್ ತಮ್ಮ ಕೈಯಲ್ಲಿ ಮೈಲೇಜ್ ಇದೆ ಎಲ್ಲ ಗಾಡಿ?
ಸರ್, ಇದು ಒಂದು ಸ್ವಿಫ್ಟ್ ವೆಹಿಕಲ್ ಅಲ್ವಾ?
ಹಾಂ.
ಮ್ಯಾಕ್ಸಿಮಮ್ ನಿಮಗೆ ಹೈವೇಲೆಲ್ಲ ನಿಮಗೆ 22, 23 ಡೀಸೆಲ್ ವೆಹಿಕಲ್ ವೇರಿಯಂಟ್ ಇರೋದ್ರಿಂದ.
ಹಾಂ ಹಾಂ ಹಾಂ.
ಸಿಟಿ ಒಳಗೆಲ್ಲ 18ರಿಂದ 20 ಬರುತ್ತೆ.
Okay sir, okay, engine conditions ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿರ್ತಾನೆ?
ಹಾಂ, ಎಲ್ಲ original accident free vehicle.
Okay sir, ಇದಕ್ಕೆ ಏನು ಹೇಳತ್ತೀರಿ ಸರ್ ರೇಟು?
ಸರ್, 5,10,000 ಮಾಡ್ತೀನಿ ಕೋಟು. ಈಗ ಬಂದರೆ ಫುಲ್ ಕ್ಯಾಶ್ ನಿಮ್ಮ ಕಡೆಯಿಂದ ಹೆಚ್ಚು ಕಮ್ಮಿ ಕೊಡೋಣ.
5.10 ಹೇಳ್ತಾ ಇದ್ದೀರಾ?
ಹಾಂ.
ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡ್ಕೊಡ್ತೀನಿ ಸರ್ ನೀವು?
ಒಂದು 490.
4,90,000ಕ್ಕೆ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ, ಇನ್ನೂ ಬಂದರೆ ಹೆಚ್ಚಿಗೆ ಮಾಡ್ತೀರಾ ಇನ್ನು ನಾಲ್ಕು ಫೈನಲ್ ಮಾಡಿಬಿಡ್ತೀರಾ ಸರ್ 4.90ಕ್ಕೆ?
Sir, full Sir, loan option ಆದರೆ 4 ಲಕ್ಷ, ಫುಲ್ ಕ್ಯಾಶ್ ಆದರೆ ಒಂದು 3.90, ಒಂದು 85 ಮಾಡಿಕೊಡೋದು.
ಹಾಂ. ಏನು ಸರ್, 3.90ಆ?
4.90, 4.90.
4.90.
ಹಾಂ, ಮಿಸ್ ಆಯಿತು, 4.90.
ಓಕೆ, ಅದು ಫುಲ್ ಕ್ಯಾಶಲ್ಲಿ ಆದರೆ?
ಫುಲ್ ಕ್ಯಾಶಲ್ಲಾದರೆ ಇನ್ನೊಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ ಸರ್, ತಮ್ಮ ಲೊಕೇಶನು?
ಸರ್, ಬೆಂಗಳೂರು ಲಗ್ಗೆರೆ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ ಸರ್, ಇದೇ ಇದೆ.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು.
ಓಕೆ ಸರ್, ಆಯ್ತು. ನಿಮ್ಮ ಕಡೆಯಿಂದ ಬಂದರೆ ಮಾಡಿಕೊಡಿ.
Okay, thank you sir.
Okay.
Okay sir, thank you.